ಗಣ್ಯ ವ್ಯಕ್ತಿಗಳಾದ ವಿಜಯಾನಂದ ಎಸ್ ಕಶ್ಯಪ್ಪನವರಿದ್ದರು, ಶ್ರೀಮತಿ ವೀಣಾ ವಿಜಯಾನಂದ ಕಶ್ಯಪ ಅವರು ಹಾಗೂ ಚಂದ್ರು ಅಪ್ಪಾಜಿ, ರಾಜುಗೌಡ, ಸಿದ್ದೇಶ್ ವಿರಕ್ತಮಠ, ಸುಧಾರಾಣಿ ಸಂಗಮ, ಹೀಗೆ ಬಹಳಷ್ಟು ಎಲ್ಲ ಗಣ್ಯ ವ್ಯಕ್ತಿಗಳು ವೇದಿಕೆ ಮೇಲೆ ಉಪಸ್ಥಿತರಿರ್ತಾರೆ. ಅವರು ಎಲ್ಲರಿಗೂ ಬಹಳ ಮುಖ್ಯವಾದದ್ದು ನಿಮ್ಮೆಲ್ಲರ ನನ್ನ ಪ್ರೀತಿಯ ಇಳಕಲಿನ ಜನತೆಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
ಅಡಿ ಹೋಯ್ತು ತಡಿ ಅವನು.
ನನಗೆ ಈ ನಾರ್ತ್ ಕರ್ನಾಟಕ ಅಂದರೆ ತುಂಬ ಖುಷಿ. ಏಕೆಂದರೆ ಇಳಕಲ್ಲಾಗಲಿ, ರಾಯಚೂರಾಗಲಿ, ಬೀದರಾಗಲಿ, ಈ ಕಡೆ ಯಾವುದೇ ಒಂದು ಇದರಲ್ಲಿ ಅಲ್ಲಿ ನನಗೆ ಬಹಳಷ್ಟು ಅಭಿಮಾನಿಗಳಿದ್ದಾರೆ. ತುಂಬ ಖುಷಿ ಆಗುತ್ತೆ ಈ ಕಡೆ ಬರೋದಕ್ಕೆ. ಹಾಗೂ ಇಲ್ಲಿನ ಜನತೆಗಳಿಗೆ ಕಲಾವಿದರು ಅವರಿಗೆ ಬಹಳ ಗೌರವವನ್ನು ಕೊಡ್ತಾರೆ. ಕಲಾವಿದರಿಗೆ ತುಂಬ ಗೌರವ ಕೊಡ್ತಾರೆ. ಅದು ನನಗೆ ಬಹಳ ಇಷ್ಟ. ಇಳಕಲಿನ ಜನತೆಗೆ ಮತ್ತೊಮ್ಮೆ ನನ್ನ ಪೂರ್ಣವಾದ ವಂದನೆಗಳನ್ನು ಹೇಳ್ತೀನಿ.
ಅಂತ ಎಲ್ಲಿ ಹೋಗ್ತಾನೆ ನೋಡ ಹೋಗಿ. ಅದ್ ವಿಸಿಟಿಂಗ್ ಕಾರ್ಡ್
I love. ಹಾಗೂ ಎರಡನೇದಾಗಿ ಇವತ್ತು ನಮ್ಮ ವಿಷ್ಣುವರ್ಧನ್ ಸಾರರ ಹುಟ್ಟುಹಬ್ಬದ ಅಂಗವಾಗಿ ಕರ್ನಾಟಕ ರಾಜ್ಯದಂತ ಎಲ್ಲ ಕಡೆಯಲ್ಲೂ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರ್ತಾರೆ. ಬೆಳಗ್ಗೆ ಕೂಡ ನಾನು ಗೌರವ ಸ್ವಾಮಿ ಮಹಂತ ಸ್ವಾಮಿಗಳ ಅವರು ಇದಕ್ಕೆ ಹೋಗಿದ್ದೆ, ನಾನು ಅಲ್ಲಿ ಆಶ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಕೂಡ ಒಂದು ರಕ್ತ ಶಿಬಿರ ಹಾಗೂ ಮಧುಮೇಹದ ಶಿಬಿರವನ್ನು ಅವರ ಹೆಸರಿನಲ್ಲಿ ಆಚರಿಸ್ತಾ ಇದ್ರು. ಇಂತಹ ಆರೋಗ್ಯಕರವಾದ ಬೆಳವಣಿಗೆ ಅವರ ಹೆಸರಲ್ಲಿ ನಡೀತಾ ಇರೋದು ನಮಗೆ ತುಂಬ ಖುಷಿ. ಈ ಥರದ್ದು ನಡಿಬೇಕು. ಎಲ್ಲಿ ಗದ್ದಲ ಗಲಾಟೆಗಳಿಲ್ಲದೆ ಅವರ ಹೆಸರಿನಲ್ಲಿ ಒಂದು ಕೆಲವರಿಗೆ ಒಳ್ಳೆಯ ಆಗುವಂಥ ಒಂದು ಸಹಾಯಕ ಆಗುವಂಥ ಆರೋಗ್ಯಕರವಾದ ಬೆಳವಣಿಗೆಯಲ್ಲಿ ನಡೀಬೇಕು. ಅದು ನನಗೆ ತುಂಬ ಖುಷಿ ಕೊಡುತ್ತೆ.
ಮಾತಾಡಕ್ ಬರಲ್ಲ, ಮಾತಾಡಿದ್ರೆ ಹೆಂಗ?
ಹಾಗೂ ವಿಷ್ಣುವರ್ಧನ್ ಬಗ್ಗೆ ಹೇಳಬೇಕು ಅಂದರೆ ಬಹಳಷ್ಟು ಇದೆ. ಅವರು ನಾನು ಚಿತ್ರರಂಗಕ್ಕೆ ಬರೋದಕ್ಕೆ ಮುಂಚೆನೇ ಅವರು ಚಿತ್ರರಂಗದಲ್ಲಿ ತುಂಬ ದೊಡ್ಡ ಒಂದು ಮಹಾನಟರಾಗಿ ಚಿತ್ರರಂಗನ ಆಳ್ತಾ ಇದ್ರು. ಸೂಪರ್ ಡೂಪರ್ ಹೀರೋ ಆಗಿದ್ರು ಅವರು. ನಾನು ಬಂದಾಗ ಅವ್ರ ಮುಂದೆ ನಾನು ಒಂದು ಪುಟ್ಟ ಕಲಾವಿದೇನೆ ಅಂತ ಹೇಳ್ಬೋದು. ಅವರ ಜೊತೆ ಮಾಡಿದ ನಾನು ನೀ ಬರೆದ ಕಾದಂಬರಿ, ಅದಾದ ನಂತರ ನಾನು ತಿರುಗಿ ನೋಡಲಿಲ್ಲ. ಒಂದು 10-15 ಚಿತ್ರಗಳಲ್ಲಿ ನಾನು ಅವರೊಟ್ಟಿಗೆ ನಡೆದೆ, ಮಾಡಿದೆ, ಆ್ಯಕ್ಟಿಂಗ್ ಮಾಡಿದೆ. ಚಿತ್ರಗಳೆಲ್ಲ ಸೂಪರ್ ಡ್ಯೂಪರ್ ಹಿಟ್ಟು. ನನ್ನ ಅವರ ಒಂದು ಜೋಡಿ ಅಷ್ಟು ಸಕ್ಸಸ್ ಆಗಿತ್ತು ಇಂಡಸ್ಟ್ರಿಯಲ್ಲಿ.
ಅವ್ರಿಗೆ ಪರ್ಸನಲ್ ಆಗಿ ನಾನು ಅವರ ವ್ಯಕ್ತಿತ್ವದ ಬಗ್ಗೆ ಮಾತಾಡಬೇಕು ಅಂದರೆ ಇಸ್ ನಿಜವಾಗ್ಲೂ ತುಂಬ ಉತ್ತಮ ಕಲಾವಿದರು, ದೊಡ್ಡ ಕಲಾವಿದರು ಅವರು. Is A great actor ಅಂತ ಹೇಳ್ಬೋದು. ಅವರೊಂದು ಪಂಕ್ಚುಯಾಲಿಟಿ, ನಮ್ಮ ರಾಜ್ಕುಮಾರ್ ವಿಷ್ಣುವರ್ಧನ್ ಅಂತ ಒಂದು ಪಂಕ್ಚುಯಾಲಿಟಿ ಇದೆಯಲ್ಲ, ಶೂಟಿಂಗ್ಗೆ ತಕ್ಕ ವೇಳೆಗೆ ಬರೋದಿದೆಯಲ್ಲ, ನಾನು ನನ್ನ ಜೀವನದಲ್ಲಿ ಯಾರನ್ನೂ ನೋಡಿಲ್ಲ ಅವರಿಂದ ಬಿಟ್ಟರೆ. ಅಷ್ಟು ಪಂಕ್ಚುಯಾಲಿಟಿ ಅವರಲ್ಲಿ. ಅದಷ್ಟೇ ಅಲ್ಲದೆ ಅವರ ಒಂದು ಆ್ಯಕ್ಟಿಂಗಲ್ಲೂ ಅಷ್ಟೇ, ಯಾರು ಆ್ಯಕ್ಟಿಂಗ್ ಬರ್ತಾ ಇದ್ದರೂ ಕೂಡ ಅವ್ರ ಆ್ಯಕ್ಟಿಂಗ್ ನೋಡ್ತಾ ಇದ್ರೆ ತನಗೆ ತಾನೇ ಕಲ್ತ್ಬಿಡ್ತಾರೆ. ನಾನು ಕಲ್ತಿದ್ದೆ ವಿಷ್ಣುವರ್ಧನ, ಅವ್ರ ಮುಂದೆ ನಿಂತು ಅವ್ರು ಮಾಡ್ತಾರೆ ಆ್ಯಕ್ಟಿಂಗ್, ನಮಗೆ ನಿಜವಾಗ್ಲೂ ಒಂದು ಪ್ರೇರಣೆ, ಇನ್ಸ್ಪಿರೇಷನ್ ಆಗೋಗ್ತಿತ್ತು. ಅಷ್ಟು ಚೆನ್ನಾಗಿ ಅವರು ನಟಿಸ್ತಾರೆ. ನಮಗೆ ಯಾವುದೇ ಒಂದು ಸೆಂಟಿಮೆಂಟ್ ಸೀನ್ ಆಗಲಿ, ಒಂದು ಆ್ಯಕ್ಷನ್ ಆಗಲಿ, is A great actor ಅಂತ ಹೇಳ್ಬೋದು. ಅವ್ರ ಜೊತೆ ಮಾಡಿದ ನನ್ನ ಪುಣ್ಯ ಅಂತ ಹೇಳ್ಕೊಳ್ತೀನಿ, ನನ್ನ ಸೌಭಾಗ್ಯ ಅಂತ ಹೇಳ್ಕೊಳ್ತೀನಿ. ಅಂತ ಹೀರೋ ಇವಾಗ ಅವರ ಒಂದು ಆದರ್ಶ ಮಾತು ಬಹಳಷ್ಟು ಇದೆ. ನಮ್ಮ ಯುವಜನ ನಾಯಕರೊಬ್ಬರು ಯಾರೇ ಆಗಲಿ ಒಂದು ಎಲ್ಲವನ್ನು ಕಲಿಬೇಕು, ಅವರಿಂದ ನೋಡಿ ಕಲಿಬೇಕಾದಂಥ ಬಹಳ ಇದೆ. ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿಯೊಬ್ಬ ಕ್ಷೇತ್ರದಲ್ಲೂ ಅಷ್ಟೇ ಕಲಿಕೆ ಬಹಳ ಮುಖ್ಯ. ಕಲಿಯೋದು ಬಹಳಷ್ಟು ಇದೆ. ಎಷ್ಟೇ ನಾವು ದೊಡ್ಡ ವ್ಯಕ್ತಿಗಳಾಗಲಿ ಏನೇ ಆಗಲಿ ಕಲೀಲಿಕ್ಕೆ ಯಾವುದೋ ಒಂದು ನೆವರ್ ಎಂಡಿಂಗ್ ಅಂತಾರೆ ಅದಕ್ಕೆ. ಹಾಗೆ ಯಾವುದೋ ಒಂದು ನಾವೊಂದು ಬೆಳೀಲಿಕ್ಕೆ ನಮಗೆ ನಮ್ಮಲ್ಲಿ ಯಾವುದೋ ಒಂದು ಅಹಂಕಾರ ದುರಹಂಕಾರ ನಾವು ಬೆಳೆಸ್ಕೋಬಾರ್ದು. ಮರಕ್ಕಿಂತ ಮರದ ದೊಡ್ಡದು ಇದ್ದೇ ಇರುತ್ತೆ. ನಮಗಿಂತ ಹೀಗೆ ಹೇಳಿದಲ್ಲ ರಾಜ್ಕುಮಾರ್, ವಿಷ್ಣುವರ್ಧನ್ ಅವರ ಆ ಥರ ವ್ಯಕ್ತಿಗಳ ಒಂದು ಆದರ್ಶ ಮಾದರಿ ನಾವೆಲ್ಲ ಅಳವಡಿಸ್ಕೋಬೇಕು ಜೀವನದಲ್ಲಿ. ಆಮೇಲೆ ಒಂದು ವಿಷಯ ಹೇಳಕ್ಕೆ ನನಗೆ ಇಷ್ಟಪಡ್ತೇನೆ. ಅವ್ರು ಹೋಗಿ ಇಷ್ಟು ವರ್ಷಗಳಾದ್ರೂ ನಮ್ಮ ವಿಷ್ಣುವರ್ಧನ್ ಸರ್ ನ್ಯಾಯ ಸಿಕ್ಕಿಲ್ಲ. ನಮ್ಮ ಅಭಿಮಾನ್ ಸ್ಟುಡಿಯೋದಲ್ಲಿ ಅವ್ರಿಗೆ ಇನ್ನೂ ಆ ಒಂದು ಇದು ನಡೀತಾನೆ ಇದೆ ಕೋರ್ಟಲ್ಲಿ. ನಮ್ಮ ಈಗ ತಾನೇ ರಾಜೀವ್ ಗೌಡ್ರ ಹತ್ರ ಮಾತಾಡ್ತಾ ಇದ್ದೆ ನಾನು. ಈಗಲ್ಲ ಒಂದಲ್ಲ ಎರಡಲ್ಲ ಮೂರನೇ ಸರಿ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ? ಸಿಗ್ಬೇಕು ಅಂತ ಗ್ರೇಟ್ ಆ್ಯಕ್ಟರ್ಗೆ ಕೊಡಬೇಕು, ಇನ್ಯಾರು ಕೊಡಬೇಕು ನಮ್ಮ ಒಂದು ಕರ್ನಾಟಕದಲ್ಲಿ? ಅದು ಅವರ ಬಾಡಿ ಇದ್ದಂಥ ಸ್ಥಳ ಅದು, ಅವ್ರಿಗೆ ನಾವು ಗೌರವ ಕೊಡಬೇಕಲ್ಲಿ. ಅದು ಕೊಡಲಿಲ್ಲ, ಮೈಸೂರಲ್ಲಿ ಕೊಟ್ಟರು. ನಿಜವಾಗ್ಲೂ ಸಂತೋಷ. ನಾನು ಅಲ್ಲಿ ಹೋಗಿ ಬಂದೆ, ತುಂಬ ಬೆಳವಣಿಗೆ ಮಾಡಿದ್ದಾರೆ, ಎಲ್ಲ ಆಗಿದೆ, ತುಂಬ ಸಂತೋಷ. ಬಟ್ ನ್ಯಾಯ ಬೇಕಾಗಿರೋದು ನಮ್ಮ ಅಭಿಮಾನ್ ಸ್ಟುಡಿಯೋದಲ್ಲಿ ಅವರಿಗೆ ನ್ಯಾಯ ಸಿಗಲೇಬೇಕು. ನಾನು ಆ್ಯಸ್ ಎ ಅವರ ಒಂದು, ನಾನು ಹೇಳ್ದಲ್ಲ, ಅವ್ರ ಮುಂದೆ ನಾವು ಒಂದು ಪುಟ್ಟ ಕಲಾವಿದೆ ಅಷ್ಟೇ. ಬಟ್ ನಿಜವಾಗ್ಲೂ ಅವರಿಗೆ ಆ ಎಷ್ಟೋ ಜನಗಳ ಕಲಾವಿದರು ಎಲ್ಲ ಊರಿಂದ ಊರು ಬಂದು ಆ ಜಾಗದಲ್ಲಿ ಅವರು ದರ್ಶನ ಮಾಡಿ ಒಂದು ಇದು ಮಾಡಿ ಅವರ ಒಂದು ಅಭಿಮಾನ ವಿಶ್ವಾಸಕ್ಕೆ ಬರ್ತಾ ಇದ್ದಾರೆ ಈಗಲೂ ಆ ಜನಗಳು. ಅಂಥ ಒಂದು ಜಾಗ ನಾವು ಸರ್ಕಾರ ಕೊಡಲೇಬೇಕು. ಇದು ನನ್ನ ಸರ್ಕಾರದಲ್ಲಿ ಒಂದು ಪುಟ್ಟ ಮನವಿ ಅಂತಲೇ ಹೇಳ್ಬೋದು. ಅದನ್ನು ಕೊಡಲಿಲ್ಲ ಅಂದ್ರೆ ಇನ್ನೇನಕ್ಕೆ ಆ ಜಾಗ ಇದು ಮಾಡ್ತಾರೆ ಅಂತ ಅವರಿಗೆ ಗೌರವ ಸಿಗಲೇಬೇಕು ಅಂತ ನಾನು
ದೊಡ್ಡ ಮನೆ ಆ ಕಡೆ.
ಕೇಳ್ಕೊಳ್ತೀನಿ.
ಶಾಸಕರಿಗೆ ಹೇಳ್ತಂದ್ರೆ
ಹಾಗೂ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಮಾತಾಡಲೇಬೇಕು. ನಾನಿಲ್ಲಿ ಬರಲಿಕ್ಕೆ ಕಾರಣ ನಮ್ಮ ಸಿದ್ದೇಶ್ ವಿರಕ್ತಮಠ ಅವರು. ಚಿತ್ರದಲ್ಲಿ ನಾನು ನರಗುಂದ ಬಂಡಾಯ ಅನ್ನೋ ಚಿತ್ರದಲ್ಲಿ ಮಾಡಿದ್ದೆ. ಅದರಲ್ಲಿ ನಂದು DC roll ತುಂಬ ಚೆನ್ನಾಗಿತ್ತು, ಒಳ್ಳೆ ಕಲಾತ್ಮಕವಾದ ಒಂದು ರೋಲು. ಚಿತ್ರಗಳು ಬರುತ್ತೆ, ಆ್ಯಕ್ಷನ್ ಮೂವಿ ಈ ಥರದ್ದೆಲ್ಲ ಬರ್ತಾ ಇರುತ್ತೆ, ಹೋಗ್ತಾ ಇರ್ತವೆ. ಈ ಥರ ಚಿತ್ರಗಳು ಮಾಡೋಕ್ಕೆ ತುಂಬ ಎದೆಗುಂಡಿಗೆ ಜಾಸ್ತಿ ಇರಬೇಕು. ಆ ಥರ ಒಂದು ಎದೆಗುಂಡಿಗೆ ಇರುವಂಥ ನಮ್ಮ ವಿರಕ್ತಮಠ ಸಿದ್ದೇಶ್ ಅವರು ಮಾಡಿದ್ರು. ಆ ಚಿತ್ರದಲ್ಲಿ ಸೋತ್ರು, ಬಟ್ ಅಲ್ಲೇ ಅದನ್ನ ಗಳಿಸ್ಬೇಕು ಅಂತ ಮತ್ತೆ ಬರ್ತಿದ್ದಾರೆ. ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಬೇಕು. ಅವ್ರಿಗೆ ಉತ್ತೇಜನ ಕೊಡಬೇಕು, ಬೆಳೆಸ್ಬೇಕು, ಆಶೀರ್ವದಿಸ್ಬೇಕು, ಪ್ರೋತ್ಸಾಹಿಸ್ಬೇಕು. ಅದು ಸಲುವಾಗಿ ನಾನು ಅವರಿಗೆ, ಏಕೆಂದರೆ ಇಷ್ಟು ಹೇಳಲಿಕ್ಕೆ ಅವರು ಒಳ್ಳೆ ಕಲಾವಿದರು, ಪ್ರತಿಭಾವಂತ ಕಲಾವಿದರು, ತುಂಬ ಒಳ್ಳೆ ಹ್ಯೂಮನ್ ಬೀಯಿಂಗ್ ಇರುವಂಥವ್ರು, ಭಾಳಷ್ಟು ಸಮಾಜ ಸೇವೆಯಲ್ಲೂ ತಮ್ಮನ್ನು ತಾವು ತೊಡಗಿಸ್ಕೊಂಡು ಒಳ್ಳೆ ಹ್ಯೂಮನ್ ಬೀಯಿಂಗ್ ಇರುವಂಥ ಒಂದು ವ್ಯಕ್ತಿತ್ವ ಅವ್ರದ್ದು. ಸೊ ಅವ್ರಿಗೆ ನನ್ನನ್ನು ಇಲ್ಲಿ ಕರೆಸಿ ಇಲ್ಲೇ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ನನಗೆ ಅವರಿಗೆ ಒಂದು ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you sir.
Thank you, madam, thank you so much. ಹಾಗೆ ಈ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ಓಂಕಾರ ಫಿಲ್ಮ್ಸ್ ನ ಸಿದ್ದೇಶ್ ವಿರಕ್ತಮಠ ಸರ್ ಇವ್ರಿಗೂ ಕೂಡ ಗೌರವವನ್ನು ಸಲ್ಲಿಸಬೇಕು ಅಂತ ನಮ್ಮ ತಂಡದಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೆ ಅವರ ಶ್ರೀಮತಿ ದಾಕ್ಷಾಯಿಣಿ ಮೇಡಮ್ ಅವರು ಕೂಡ ಬರಬೇಕು, ಅವ್ರಿಗೂ ಕೂಡ ಗೌರವವನ್ನು ಸಲ್ಲಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಗುರುಗಳು, ಪೂಜ್ಯರು, ಅತಿಥಿಗಳು ದಯವಿಟ್ಟು ಈ ಗೌರವವನ್ನು ಸಮರ್ಪಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅವರ ಶ್ರೀಮತಿ ದಾಕ್ಷಾಯಿಣಿ ಮೇಡಮ್ ಅವರು ಕೂಡ ಬರಬೇಕು.
ಏ ಒಂದ್ ಚೇರ್ ಕೊಡ್ರ ಅಲ್ಲಿ ಅಣ್ಣ. ಲೈವ್ ಹಿಡಿದೀನಿ ಲೇ ಇಲ್ಲಿ. ಏ ಬಾಜು ಬರ್ರಿ ನೀವು.
ಬರ್ಲಿ ಸ್ನೇಹಿತರೆ, ಜೋರಾದ ಚಪ್ಪಾಳೆ. ಯಾಕಂದ್ರೆ ಇವತ್ತು ನಾವಿವತ್ತು ಈ ಕಾರ್ಯಕ್ರಮವನ್ನು ಏನ್ ನೋಡ್ತಾ ಇದೀವಲ್ಲ, ಇದನ್ನ ಹಮ್ಮಿಕೊಂಡವರು ಇವರು. ಇಂತಹ ಒಂದು ಅದ್ಭುತವಾದ ಆನಂದವನ್ನು ನಮಗೆ ನೀಡಿದ್ದಾರೆ. ಹಾಗಾಗಿ ನಮ್ಮ ಕಡೆಯಿಂದ ಒಂದು ಪ್ರೀತಿಯಿಂದ ಚಪ್ಪಾಳೆ ಸಿಗ್ಲಿ ಅಲ್ವಾ? ಬರ್ಲಿ ಜೋರಾದ ಚಪ್ಪಾಳೆ.
ಓ ಭಯ್ಯ, ನಿನ್ನ ಮತ್ತೆ ಒಳ್ಳೆ ಅಲ್ಲಿ ಇಳ್ಸಕ್ ಬಂದಿ, ಮತ್ತೆ ಕಾಣಲ್ಲ ನಾನೇನು ಕೈಲಿ ಮುಗಿಸ್ಕೊ ಒಳ್ಳೆ ಬಂದಿ.
ಧನ್ಯವಾದಗಳು ಪೂಜ್ಯರೇ ಹಾಗೂ ಗುರುಗಳೇ ಹಾಗೂ ಅತಿಥಿಗಳೇ. ಯಾಕಂದ್ರೆ ಇವತ್ತು ನೀಡಿದಂತಹ ನೀವು ಏನ್ ಗೌರವವನ್ನು ನೀಡಿದಿರಲ್ವಾ, ಇದು ಇನ್ನಷ್ಟು ಕಾರ್ಯಕ್ರಮಗಳಿಗೆ ನಾಂದಿಯಾಗ್ಲಿ, ಇನ್ನಷ್ಟು ಸಿನಿಮಾಗಳಿಗೆ ನಾಂದಿಯಾಗ್ಲಿ, ಇನ್ನಷ್ಟು ಕಲಾವಿದರಿಗೆ, ಇನ್ನಷ್ಟು ಜನತೆಗೆ ಅನ್ನ ನೀಡುವಂತಹ ಕಾರ್ಯ ನಡೀಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ವಿಷ್ಣು ಸೇನಾ ಸಮಿತಿಯಿಂದ ಚಂದ್ರ ಅಪ್ಪಾಜಿ ಅವರಿಗೊಂದು ಸನ್ಮಾನವನ್ನು ನಡೆಸಬೇಕು ಅಂತ ಕೇಳ್ಕೋತಾ ಇದ್ದೀನಿ ತಂಡದಲ್ಲಿ. ವಿಷ್ಣು ಸೇನಾ ಸಂಘಟನೆ ಜಿಲ್ಲಾಧ್ಯಕ್ಷರು ಬಾಗಲಕೋಟೆ ಇವರಿಗೆ ಗೌರವವನ್ನು ನೀಡಬೇಕು ಅಂತ ಕೇಳ್ಕೋತಾ ಇದ್ದೀನಿ.
ಫೋಟೋ ತೆಗೀರಿ.